ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಅಷ್ಟಮ ಸ್ಕಂದದಲ್ಲಿ ಕ್ಷೀರ ಸಮುದ್ರದಿಂದ ಕಾಮಧೇನು ಮೊದಲಾದ ವಸ್ತುಗಳು ಹುಟ್ಟಿದುದು, ಸಮುದ್ರ ಸಂಭವೆಯಾದ ಮಹಾಲಕ್ಷ್ಮಿಯು ಭಗವಂತನನ್ನು ವರಿಸಿದುದು ಎಂಬ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಕ್ಷೀರ ಸಮುದ್ರ ಮಥನ ಕಾಲದಲ್ಲಿ ಹುಟ್ಟಿದ ಹಾಲಾಹಲವೆಂಬ ವಿಷವನ್ನು ರುದ್ರನು ಕುಡಿದು ಬಿಟ್ಟೊಡನೆ ದೇವದಾನವರೆಲ್ಲರೂ ನಿಶ್ಚಿಂತರಾಗಿ ಸಂತೋಷದಿಂದ ತಿರುಗಿ ಸಮುದ್ರವನ್ನು ಕರೆಯಲಾರಂಭಿಸಿದರು. ಆಮೇಲೆ ಅದರಿಂದ ಕಾಮಧೇನುವು ಹುಟ್ಟಿತು. ಬ್ರಹ್ಮವಾದಿಗಳಾದ ಋಷಿಗಳೆಲ್ಲರೂ ಅಗ್ನಿ ಕಾರ್ಯಕ್ಕೆ ಅವಶ್ಯಕಗಳಾದ ತುಪ್ಪ, ಹಾಲು, ಮೊಸರು ಮುಂತಾದ ಹವಿಸ್ಸುಗಳನ್ನು ಕೊಡತಕ್ಕ ಆ ಧೇನುವನ್ನು ಕಂಡು ತಮ್ಮ ಯಜ್ಞ ಕಾರ್ಯಕ್ಕಾಗಿ ಅದನ್ನು ಸ್ವೀಕರಿಸಿದರು. ಅದರಿಂದಾಚೆಗೆ ಆ ಸಮುದ್ರದಲ್ಲಿ ಚಂದ್ರಬಿಂಬದಂತೆ ಬಿಳುಪಾದ ಉಚ್ಚೈಶ್ರವಸ್ಸೆಂಬ ಕುದುರೆಯು ಹುಟ್ಟಿತು. ಬಲಿಯು ಅದಕ್ಕಾಸೆಪಟ್ಟು ಅದನ್ನು ತನ್ನದಾಗಿ ಸ್ವೀಕರಿಸಿದನು. ಇಂದ್ರನಿಗೆ ಅದರಲ್ಲಿ ಅಪೇಕ್ಷೆಯುಂಟಾಗಿದ್ದರು ಸಮುದ್ರದಲ್ಲಿ ಹುಟ್ಟುವ ಯಾವ ವಸ್ತುವಿಗೂ ಆಸೆ ಪಡದೆ ಕಾಮ ಕ್ರೋಧ ಲೋಭಾದಿಗಳನ್ನು ನಿಗ್ರಹಿಸಿಡಬೇಕೆಂದು ಹಿಂದೆಯೇ ಭಗವಂತನು ಆಜ್ಞೆ ಮಾಡಿದ್ದುದರಿಂದ ಇಂದ್ರನು ಅದರಲ್ಲಿ ಆಸೆಯನ್ನು ತೋರಿಸದೆ ಉದಾಸೀನನಾಗಿದ್ದನು. ಅದರಿಂದಾಚೆಗೆ ಸಮುದ್ರದಿಂದ ಐರಾವತವೆಂಬ ಆನೆಯು ಹುಟ್ಟಿತು. 4 ಕೊಂಬುಗಳಿಂದಲೂ ಶುಭ್ರವಾದ ಮೈಬಣ್ಣದಿಂದಲೂ ಶೋಭಿತವಾದ ಆ ಆನೆಯು ತನ್ನ ಸೊಬಗಿನಿಂದ ಉನ್ನತ ಶಿಖರಗಳುಳ್ಳ ಕೈಲಾಸ ಪರ್ವತದ ಸೊಬಗನ್ನು ಹೀಗಳೆಯುವಂತೆ ತೋರುತ್ತಿತ್ತು. ಅದರಿಂದಾಚೆಗೆ ಸಮುದ್ರದಿಂದ ಅಷ್ಟ ದಿಗ್ಗಜಗಳು, ಬ್ರಹ್ಮೋ ಮುಂತ ಮೊದಲಾದ 8 ಹೆಂಡಾನೆಗಳು ಹುಟ್ಟಿದವು. ಆಮೇಲೆ ಕೌಸ್ತುಭವೆಂಬ ಪದ್ಮರಾಗಮಣಿಯು ಹುಟ್ಟಿತು. ಆ ಕೌಸ್ತುಭ ರತ್ನವನ್ನು ಶ್ರೀ ಮಹಾವಿಷ್ಣುವು ತನ್ನ ವಕ್ಷಸ್ಥಲಕ್ಕೆ ಭೂಷಣವಾಗಿ ಪರಿಗ್ರಹಿಸಿದನು. ಅದರಿಂದ ಆಚೆಗೆ ಸ್ವರ್ಗಲೋಕಕ್ಕೆ ಅಲಂಕಾರಭೂತವಾದ ಪಾರಿಜಾತ ವೃಕ್ಷವು ಹುಟ್ಟಿತು. ಓ ಪರೀಕ್ಷಿತ್ ರಾಜ, ನೀನು ನಿನ್ನ ಪ್ರಜೆಗಳ ಕೋರಿಕೆಗಳೆಲ್ಲವನ್ನೂ ಕೈಗೂಡಿಸುವಂತೆ ಆ ಪಾರಿಜಾತ ವೃಕ್ಷವು ಕೂಡ ಸಮಸ್ತ ಪ್ರಾಣಿಗಳ ಕೋರಿಕೆಯನ್ನು ಆಗಾಗ ಈಡೇರಿಸಿಕೊಡುವುದು. ಅದರಿಂದ ಆಚೆಗೆ ಸಮುದ್ರದಲ್ಲಿ ಅಪ್ಸರ ಸ್ತ್ರೀಯರು ಹುಟ್ಟಿದರು. ಅವರು ಹುಟ್ಟುವಾಗಲೇ ಸ್ವರ್ಣಮಯವಾದ ಕಂಠಾಭರಣಗಳಿಂದಲೂ ಅಂದವಾದ ವಸ್ತ್ರಗಳಿಂದಲೂ ಶೋಭಿತರಾಗಿ ತಮ್ಮ ನಡೆನುಡಿಗಳಿಂದಲೂ ಕುಡಿನೋಟಗಳಿಂದಲೂ ಅಲ್ಲಿದ್ದ ಸಮಸ್ತ ದೇವತೆಗಳ ಮನಸ್ಸನ್ನು ಮೋಹಗೊಳಿಸುತ್ತಿದ್ದರು. ಅದರಿಂದಾಚೆಗೆ ಮಿಂಚು ಹೊಡೆದಂತೆ ತನ್ನ ಕಾಂತಿಯಿಂದ ಸಮಸ್ತ ದಿಕ್ಕುಗಳನ್ನು ಬೆಳಗುತ್ತಾ ಶ್ರೀ ಮಹಾವಿಷ್ಣುವಿಗೆ ನಿತ್ಯಾನಪಾಯಿನಿಯಾದ ಲಕ್ಷ್ಮೀದೇವಿಯು ಜಲ ಮಧ್ಯದಿಂದ ಮೇಲೆದ್ದು ಬಂದಳು.
ಅಲ್ಲಿದ್ದ ದೇವದಾನವರೆಲ್ಲರೂ ಅವಳ ರೂಪಕ್ಕೂ ಅವಳ ಗಾಂಭೀರ್ಯಕ್ಕೂ ವಯಸ್ಸಿಗೂ ಕಾಂತಿಗೂ ಮಹಿಮೆಗೂ ಮರುಳಾಗಿ ಎಲ್ಲರೂ ಅವಳನ್ನೇ ಕಣ್ಣಿಟ್ಟು ನೋಡುತ್ತಿದ್ದರು. ದೇವೇಂದ್ರನು ಅವಳಿಗಾಗಿ ರತ್ನಪೀಠವನ್ನು ತಂದೊಪ್ಪಿಸಿದನು. ಮಹಾನದಿಗಳೆಲ್ಲವೂ ಮನುಷ್ಯಾಕೃತಿಯಿಂದ ಬಂದು ಸುವರ್ಣ ಕುಂಭಗಳಿಂದ ಶುದ್ಧ ಜಲವನ್ನು ತಂದೊಪ್ಪಿಸಿದವು. ಭೂದೇವಿಯು ಅವಳ ಅಭಿಷೇಕಕ್ಕೆ ಬೇಕಾದ ಸಮಸ್ತ ವಸ್ತುಗಳನ್ನು ತಂದೊಪ್ಪಿಸಿದಳು. ಗೋವುಗಳು ಪಂಚಗವ್ಯಗಳನ್ನು ತಂದೊಪ್ಪಿಸಿದವು. ವಸಂತನು ಚೈತ್ರ ವೈಶಾಖಗಳಲ್ಲಿ ಹುಟ್ಟತಕ್ಕ ಫಲಪುಷ್ಪಗಳೆಲ್ಲವನ್ನು ತಂದೊಪ್ಪಿಸಿದನು. ಋಷಿಗಳೆಲ್ಲರೂ ಸೇರಿ ಅವಳಿಗೆ ಶಾಸ್ತ್ರೋಕ್ತವಾಗಿ ಅಭಿಷೇಕಗಳನ್ನು ನಡೆಸಿದರು. ಗಂಧರ್ವರು ಅವಳ ಮುಂದೆ ನಿಂತು ಮಂಗಳ ಗಾನವನ್ನು ಮಾಡುತ್ತಿದ್ದರು. ಅಪ್ಸರಸಿಯರು ನರ್ತಿಸುತ್ತಿದ್ದರು. ಮೇಘಗಳು ಮೃದಂಗ, ಪಣವ, ಮುರಜ, ಪಟಹ, ಗೋಮುಖ, ಶಂಖ, ವೀಣೆ, ವೇಣು ಮೊದಲಾದ ವಾದ್ಯಗಳನ್ನು ನುಡಿಸುತ್ತಿದ್ದವು. ಆಮೇಲೆ ದಿಗ್ಗಜಗಳು ಕೂಡಿ ಬ್ರಾಹ್ಮಣರ ಸ್ವಸ್ತಿವಾಚನಗಳೊಡನೆ ಪೂರ್ಣ ಕಲಶಗಳನ್ನು ತಂದು ಅವಳಿಗೆ ಅಭಿಷೇಕವನ್ನು ಮಾಡಿದವು. ಸಮುದ್ರರಾಜನು ಸುವರ್ಣಮಯವಾದ ಎರಡು ವಸ್ತ್ರಗಳನ್ನು ತಂದೊಪ್ಪಿಸಿದನು. ವರುಣನು ಭ್ರಮರ ಧ್ವನಿಯೊಡಗೂಡಿದ ವೈಜಯಂತಿ ಮಾಲೆಯನ್ನು ತಂದೊಪ್ಪಿಸಿದನು. ವಿಶ್ವಕರ್ಮ ಪ್ರಜಾಪತಿಯು ವಿಚಿತ್ರಗಳಾದ ಭೂಷಣಗಳನ್ನು ತಂದೊಪ್ಪಿಸಿದನು. ಸರಸ್ವತಿ ದೇವಿಯು ಹಾರವನ್ನು, ಬ್ರಹ್ಮನು ಆಕೆಯ ಕೈಗೆ ಲೀಲಾರ್ಥವಾದ ಒಂದು ಕಮಲವನ್ನು, ನಾಗರು ಎರಡು ಕುಂಡಲಗಳನ್ನು ತಂದೊಪ್ಪಿಸಿದರು. ಹೀಗೆ ಬಗೆ ಬಗೆಯ ಮಂಗಳ ಭೂಷಣಗಳಿಂದ ಅಲಂಕೃತಳಾದ ಲಕ್ಷ್ಮೀದೇವಿಯು ಭ್ರಮರ ಜಂಕಾರದಿಂದ ಕೂಡಿದ ನೈದಿಲೆಯ ಹಾರವನ್ನು ಕೈಯಲ್ಲಿ ಹಿಡಿದು ಕುಂಡಲ ಕಾಂತಿ ವಿಶಿಷ್ಟವಾದ ಕಪೋಲದೊಡನೆ ಮುಖದಲ್ಲಿ ಲಜ್ಜಾ ಸೂಚಕವಾದ ಮಂದಹಾಸವನ್ನು ಬೀರುತ್ತಾ ಮುಂದಿದ್ದ ದೇವಸಮೂಹವನ್ನು ಸುತ್ತಲೂ ತಿರುಗಿ ನೋಡಿದಳು. ಕುಂಕುಮ ಮಿಶ್ರವಾದ ಚಂದನಾನುಲೇಪನದಿಂದ ಘಮಘಮಿಸುವ ಎದೆಯುಳ್ಳವಳಾಗಿ ಕಾಲಂದುಗೆಗಳ ಗುಲಗುಲ ಧ್ವನಿಯೊಡನೆ ಅತ್ತಿತ್ತ ಶತಪಥವನ್ನು ಮಾಡುತ್ತಿದ್ದಾಗ ಸಂಚಾರ ಮಾಡುವ ಸುವರ್ಣ ಲತೆಯೋ ಎಂಬಂತೆ ಕಾಣುತ್ತಿದ್ದಳು. ಆಮೇಲೆ ಆ ಮಹಾಲಕ್ಷ್ಮಿಯು ಮುಂದಿದ್ದ ದೇವ ಸಮೂಹದಲ್ಲಿ ಎಣೆಯಿಲ್ಲದ ಸದ್ಗುಣಗಳುಳ್ಳವನಾಗಿಯೂ ಯಾವ ವಿಧವಾದ ದುರ್ಗುಣವೂ ಇಲ್ಲದವನಾಗಿಯೂ ನಾಶರಹಿತನಾಗಿಯೂ ತನಗೆ ಅನುರೂಪನಾಗಿಯೂ ಇರುವ ಪತಿಯು ಯಾರೆಂಬುದನ್ನು ತಿಳಿಯುವುದಕ್ಕಾಗಿ ಅಲ್ಲಿದ್ದ ಸಿದ್ಧ ಚಾರಣ ಯಕ್ಷ ಗಂಧರ್ವರೇ ಮೊದಲಾದ ಸಮಸ್ತ ದೇವವರ್ಗಗಳನ್ನು ತಿರುತಿರುಗಿ ನೋಡಿದಳು. ಒಬ್ಬೊಬ್ಬರಲ್ಲಿಯೂ ಒಂದೊಂದು ದೋಷವೂ ತೋರಿ ಬಂದುದರಿಂದ ಅವಳ ಮನಸ್ಸಿಗೆ ಯಾರೂ ತನಗೆ ಪತಿಯೆಂದು ತೋರಲಿಲ್ಲ. ಆಗ ಲಕ್ಷ್ಮೀದೇವಿಯು ಮನಸ್ಸಿನಲ್ಲಿ ಹೀಗೆಂದು ಯೋಚಿಸುವಳು: ಇಲ್ಲಿ ಕೆಲವರು ಅಂದರೆ ರುದ್ರ, ದೂರ್ವಾಸ ಮೊದಲಾದವರು ತಪಸ್ಸಿನಿಂದ ಮೇಲೆನಿಸಿಕೊಂಡಿದ್ದರು, ಅವರು ಕೋಪವನ್ನು ಜಯಿಸಲಾರರು. ಗುರು, ಶುಕ್ರ ಮೊದಲಾದ ಬೇರೆ ಕೆಲವರು ಬುದ್ಧಿಯಲ್ಲಿ ಮೇಲೆನಿಸಿಕೊಂಡಿದ್ದರು, ಅವರು ಸ್ವಪ್ರಯೋಜನಾಪೇಕ್ಷೆಯನ್ನು ಬಿಟ್ಟವರಲ್ಲ. ಪ್ರಯೋಜನಾಪೇಕ್ಷೆಯನ್ನು ತ್ಯಜಿಸಿದ ಜ್ಞಾನವೇ ಜ್ಞಾನವೆನಿಸುವುದೇ ಹೊರತು ಅದಿಲ್ಲದ ಜ್ಞಾನವು ಉತ್ತಮ ಜ್ಞಾನವೆನಿಸುವುದಿಲ್ಲ.
ಬ್ರಹ್ಮನೇ ಮೊದಲಾದ ಕೆಲವರು ವಾಸ್ತವದಲ್ಲಿ ಮಹಾಮಹಿಮೆಯುಳ್ಳವರು. ಅವರು ಕಾಮವನ್ನು ಜಯಿಸಿದವರಲ್ಲ. ಏಕೆಂದರೆ ಬ್ರಹ್ಮದೇವನು ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳನ್ನೇ ಕಾಮಿಸಿರುವನು. ಇಂದ್ರನೇ ಮೊದಲಾದ ಬೇರೆ ಕೆಲವರು ಐಶ್ವರ್ಯದಿಂದ ಪ್ರಸಿದ್ಧಿಗೊಂಡಿರುವರು. ಆದರೇನು, ಅವರ ಐಶ್ವರ್ಯವೂ ಕೂಡ ಬೇರೊಬ್ಬ ಮಹಾಪುರುಷನ ಸಂಕಲ್ಪದಿಂದಾದುದೇ ಹೊರತು ಸ್ವತಂತ್ರವಾಗಿ ಬಂದುದಲ್ಲ. ಆ ಐಶ್ವರ್ಯವು ಸ್ಥಿರವಾದುದು ಅಲ್ಲ. ಯಮನೇ ಮೊದಲಾದವರು ಕೇವಲ ಧರ್ಮಸ್ವರೂಪವಾಗಿಯೇ ಇದ್ದರು. ಅವರಿಗೆ ಪ್ರಾಣಿಗಳಲ್ಲಿ ದಯೆ ಎಂಬುದೇ ಇಲ್ಲ. ಅವರು ತ್ಯಾಗಶೀಲರಾಗಿದ್ದರು. ಅವರ ತ್ಯಾಗವು ಉತ್ತಮ ಪುರುಷಾರ್ಥವನ್ನು ಕೈಗೂಡಿಸುವ ಹಾಗೆ ತೋರಲಿಲ್ಲ. ಯಾವ ದಾನ ಧರ್ಮಗಳನ್ನಾದರೂ ಬೇರೆ ಪ್ರಯೋಜನಾಪೇಕ್ಷೆಯಿಲ್ಲದೆ ಭಗವದರ್ಪಣ ರೂಪವಾಗಿ ಮಾಡಿದಾಗಲೇ ಅವು ಮುಕ್ತಿ ಕಾರಣವಾಗುವವು. ಕೆಲವರು ವೀರ್ಯದಿಂದ ಪ್ರಸಿದ್ಧರಾಗಿದ್ದರು. ಅವರ ವೀರ್ಯವು ಕೂಡ ಭಗವಂತನ ವೀರ್ಯದಿಂದ ಆಗಾಗ ಅಡಗಿಸಲ್ಪಡುವವು. ಆದುದರಿಂದ ಆ ಪರಮ ಪುರುಷನೊಬ್ಬನ ಹೊರತು ಉಳಿದವರೆಲ್ಲರೂ ಆತನ ಮಾಯಾ ಗುಣಗಳಾದ ಸತ್ವ ರಜಸ್ ತಮಸ್ಸುಗಳಲ್ಲಿ ಕಟ್ಟು ಬಿದ್ದವರೇ ಹೊರತು ಈ ದೇವ ಸಮೂಹದಲ್ಲಿ ಆ ಪ್ರಕೃತಿ ಗುಣಗಳ ಸಂಬಂಧವಿಲ್ಲದವರು ಯಾರೊಬ್ಬರೂ ಇಲ್ಲವು. ಕೆಲವು ಮಹರ್ಷಿಗಳು ಮಾರ್ಕಂಡೇಯಾದಿಗಳು ಚಿರಂಜೀವಿಗಳೆನಿಸಿಕೊಂಡಿದ್ದರೂ ಅವರ ನಡತೆಯು ಅಷ್ಟಾಗಿ ನಿರ್ದುಷ್ಟವಾದುದಲ್ಲ. ಅವರು ಇಂದ್ರಿಯ ತೃಪ್ತಿಗಾಗಿ ಪ್ರವೃತ್ತಿ ಧರ್ಮದಲ್ಲಿಯೇ ಬಿದ್ದು ಕಾಲವನ್ನು ಕಳೆದವರು. ಹಾಗಿಲ್ಲದೆ ಸುಸ್ವಭಾವವುಳ್ಳವರಾಗಿದ್ದವರು ಚಿರಂಜೀವಿಗಳಲ್ಲ. ಆ ಕೆಲವರಲ್ಲಿ ಆಯಸ್ಸು, ನಡತೆ ಇವೆರಡೂ ತೃಪ್ತಿಕರವಾಗಿ ಕಾಣಬರುತ್ತಿದ್ದರು ಅವರ ಆಕಾರವು ವೇಷವು ಬಹಳ ಅಮಂಗಳವಾಗಿ ತೋರುತ್ತಿರುವುದು. ಮೇಲೆ ಹೇಳಿದ ದೋಷಗಳೊಂದೂ ಇಲ್ಲದೆ ಸಮಸ್ತ ಕಲ್ಯಾಣ ಗುಣಗಳಿಗೂ ನೆಲೆಯಾಗಿ ಮಂಗಳ ಮೂರ್ತಿ ಎನಿಸಿಕೊಂಡವನು ಶ್ರೀಹರಿಯೊಬ್ಬನೇ. ಆದರೇನು, ಆ ಭಗವಂತನು ಸಹಜವಾಗಿಯೇ ಅವಾಪ್ತ ಸಮಸ್ತ ಕಾಮನು. ಅವನಿಗೆ ಲೋಕದಲ್ಲಿ ಆಸೆ ಪಡಬೇಕಾದುದು ಯಾವುದೊಂದು ಇರುವುದಿಲ್ಲ. ಆ ಕಾರಣದಿಂದಲೇ ಅವನು ಸಮಸ್ತ ದೇವತೆಗಳು ನನ್ನನ್ನು ಮೋಹಿಸುತ್ತಿರುವಾಗಲೂ ತಾನು ಮಾತ್ರ ಸ್ವಲ್ಪವೂ ನನ್ನಲ್ಲಿ ಆಸೆಯನ್ನು ತೋರಿಸದಿರುವನು. ಇದಕ್ಕೆ ನಾನೇನು ಮಾಡಲಿ ಎಂದು ತನ್ನಲ್ಲಿಯೇ ತಾನು ಸ್ವಲ್ಪ ಕಾಲದವರೆಗೆ ಆಲೋಚಿಸುತ್ತಿದ್ದು, ಕೊನೆಗೆ ಪೂರ್ಣ ಕಾಮನಾದ ಭಗವಂತನು ತನ್ನನ್ನು ಅಪೇಕ್ಷಿಸದಿದ್ದರು ತಾನೇಯಾದರೂ ಹೋಗಿ ಎಣೆಯಿಲ್ಲದ ಗುಣಗಳಿಂದ ಎಲ್ಲರಿಗೂ ಆಸೆ ಹುಟ್ಟಿಸತಕ್ಕವನಾಗಿಯೂ ಭೋಗ ಮೋಕ್ಷ ಪ್ರದನಾಗಿಯೂ ಇರುವ ಆ ಶ್ರೀಹರಿಯನ್ನೇ ವರಿಸುವೆನು ಎಂದು ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡಳು. ಒಡನೆಯೇ ಆ ಲಕ್ಷ್ಮೀದೇವಿಯು ಮಕರಂದ ಪಾನದಿಂದ ಮದಿಸಿದ ಭ್ರಮರಗಳ ಗಾನ ಧ್ವನಿಯಿಂದ ಕೂಡಿದುದಾಗಿಯೂ ಅತಿ ಮನೋಹರವಾಗಿಯೂ ಇರುವ ಕಮಲ ಮಾಲಿಕೆಯನ್ನು ಕೈಯಲ್ಲಿ ಹಿಡಿದು ತಾನಾಗಿಯೇ ಹೋಗಿ ಅದನ್ನು ಭಗವಂತನ ಕೊರಳಿಗೆ ಹಾಕಿ ಲಜ್ಜಾ ಸೂಚಕವಾದ ಮಂದಹಾಸದೊಡನೆ ಆ ಭಗವಂತನ ಸಮೀಪದಲ್ಲಿ ನಿಂತು ಆತನ ವಕ್ಷಸ್ಥಲವನ್ನೇ ತನ್ನ ನಿತ್ಯ ನಿವಾಸವನ್ನಾಗಿ ಮಾಡಿಕೊಳ್ಳಬೇಕೆಂಬ ಕುತೂಹಲದಿಂದ ಅವನ ಅನುಗ್ರಹವನ್ನು ನಿರೀಕ್ಷಿಸುತ್ತಿದ್ದಳು.
ಆಗ ಸರ್ವಲೋಕ ಜನಕನಾದ ಭಗವಂತನು ಆಕೆಯ ಅಭಿಪ್ರಾಯವನ್ನು ತಿಳಿದು ಲೋಕಮಾತೆಯಾಗಿಯೂ ಸಮಸ್ತ ಭಾಗ್ಯಗಳಿಗೂ ಮುಖ್ಯಾಧಾರಭೂತೆಯಾಗಿಯೂ ಇರುವ ಆಕೆಯನ್ನು ತನ್ನ ವಕ್ಷಸ್ಥಲದಲ್ಲಿ ಸ್ವೀಕರಿಸಿದನು. ಲಕ್ಷ್ಮೀದೇವಿಯು ಕೂಡ ಆ ಭಗವಂತನ ಎದೆಯಲ್ಲಿ ನೆಲೆಗೊಂಡು ಲೋಕಪಾಲರೊಡಗೂಡಿ ತನ್ನ ಸಮಸ್ತ ಪ್ರಜೆಗಳನ್ನು ಕೃಪಾಸೂಚಕವಾದ ತನ್ನ ಕಟಾಕ್ಷದಿಂದ ಒಂದಾವರ್ತಿ ನೋಡಿದಳು. ಆ ಕಾಲದಲ್ಲಿ ದೇವ ಗಂಧರ್ವ ಸಿದ್ಧ ಚಾರಣಾದಿಗಳೆಲ್ಲರೂ ಸ್ತ್ರೀ ಸಮೇತರಾಗಿ ಬಂದು ಶಂಖ, ತೂರ್ಯ, ಮೃದಂಗ ಮೊದಲಾದ ಮಂಗಳ ವಾದ್ಯಗಳೊಡನೆ ಗಾನ ನರ್ತನಗಳನ್ನು ಮಾಡತೊಡಗಿದರು. ಬ್ರಹ್ಮ ರುದ್ರಾದಿ ದೇವತೆಗಳು, ಅಂಗೀರಸ್ಸು ಮೊದಲಾದ ಪ್ರಜಾಧಿಪತಿಗಳು ಲಕ್ಷ್ಮೀ ಸಮೇತನಾದ ಭಗವಂತನ ಮೇಲೆ ಪುಷ್ಪ ವರ್ಷಗಳನ್ನು ಕರೆಯುತ್ತಾ ಆತನ ಅಸಾಧಾರಣ ಗುಣಗಳನ್ನು ಪ್ರತಿಪಾದಿಸತಕ್ಕ ವೇದ ಮಂತ್ರಗಳಿಂದ ಅವನನ್ನು ಕೀರ್ತಿಸಿ ಕೊಂಡಾಡುತ್ತಿದ್ದರು. ಶ್ರೀ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷದಿಂದ ಅನುಗ್ರಹಿಸಲ್ಪಟ್ಟ ಅಲ್ಲಿದ್ದ ಪ್ರಜೆಗಳು, ಪ್ರಜಾಧಿಪತಿಗಳು ಸೌಶೀಲ್ಯಾದಿ ಗುಣಗಳಿಂದ ಮೇಲೆನಿಸಿಕೊಂಡು ಉತ್ಸಾಹ ಭರಿತರಾದರು. ಅಲ್ಲಿದ್ದ ದೈತ್ಯ ದಾನವರಿಗೆ ಈ ಭಾಗ್ಯವಿಲ್ಲದೆ ಅವರು ಕ್ರಮ ಕ್ರಮವಾಗಿ ಬಲಹೀನರಾಗಿ ಉತ್ಸಾಹ ಭಂಗದಿಂದ ಕಾಂತಿಗುಂದುತ್ತಾ ಬಂದರು. ಅವರ ಬುದ್ಧಿಯು ಮಂಕಾಯಿತು. ಹೀಗೆ ಸಮುದ್ರದಿಂದ ಮಹಾಲಕ್ಷ್ಮಿಯು ಹುಟ್ಟಿ ಭಗವಂತನ ವಕ್ಷಸ್ಥಲವನ್ನು ಸೇರಿದ ಮೇಲೆ ಸುರೆಗೆ ಅಭಿಮಾನಿ ದೇವತೆಯಾದ ವಾರುಣಿ ಎಂಬ ಕನ್ನಿಕೆಯೊಬ್ಬಳು ಹುಟ್ಟಿದಳು. ಆಕೆಯನ್ನು ಭಗವಂತನ ಅನುಮತಿಯಿಂದ ಅಸುರರು ಸ್ವೀಕರಿಸಿದರು. ಓ ಪರೀಕ್ಷಿದ್ರಾಜ, ಅಮೃತವನ್ನು ಪಡೆಯಬೇಕೆಂಬ ಉದ್ದೇಶದಿಂದ ದೇವಾಸುರರಿಬ್ಬರೂ ಮೇಲೆ ಮೇಲೆ ಉತ್ಸಾಹದಿಂದ ಅದನ್ನು ಕಡೆಯುತ್ತಿರುವಾಗ ಅದರಿಂದ ಅದ್ಭುತಾಕಾರವುಳ್ಳ ದಿವ್ಯ ಪುರುಷನೊಬ್ಬನು ಹುಟ್ಟಿದನು. ಆ ಪುರುಷನಿಗಾದರೂ ನೀಡಿದ ದುಂಡಾದ ತೋಳುಗಳು, ಶಂಖದಂತೆ ಅಂದವಾದ ಕೊರಳು, ಕೆಂಪಾದ ನೇತ್ರಗಳು, ವಿಶಾಲವಾದ ಎದೆ, ಶ್ಯಾಮಲವಾದ ದೇಹಕಾಂತಿ, ಎಳೆ ಯೌವನದಿಂದ ಕೂಡಿದ ವಯಸ್ಸು, ಕಂಠದಲ್ಲಿ ಪುಷ್ಪಮಾಲಿಕೆ, ಮೈಮೇಲೆ ಸರ್ವಾಭರಣಗಳು, ನಡುವಿಗೆ ಸುತ್ತಿದ ಹೊಂಬಣ್ಣದ ಪಟ್ಟೆ ಮಡಿ, ಕಿವಿಯಲ್ಲಿ ರತ್ನ ಕುಂಡಲಗಳು, ತಲೆಯಲ್ಲಿ ಸುರುಳಿಗಟ್ಟಿದ ನುಣುಪಾದ ಕೂದಲು, ಮುಖದಲ್ಲಿ ಮುಗುಳ್ನಗೆ, ಸಿಂಹದಂತೆ ಗಂಭೀರವಾದ ನಡೆ, ಇಂತಹ ದಿವ್ಯಾಕೃತಿಯಿಂದೊಪ್ಪುತ್ತಿದ್ದ ಆ ಪುರುಷನು ಕೈಯಲ್ಲಿ ಅಮೃತಪೂರ್ಣವಾದ ಕಲಶವನ್ನು ಹಿಡಿದು ಸಮುದ್ರ ಮಧ್ಯದಿಂದ ಮೇಲೆದ್ದು ಬಂದನು. ಓ ರಾಜೇಂದ್ರ, ಅವನನ್ನು ಸಾಮಾನ್ಯ ಪುರುಷನೆಂದು ಎಣಿಸಬೇಡ. ಸಾಕ್ಷಾತ್ ಭಗವಂತನ ಅಂಶದಿಂದಲೇ ಹುಟ್ಟಿದವನು. ಅವನಿಗೆ ಧನ್ವಂತರಿ ಎಂದು ಹೆಸರು. ಅವನು ಆಯುರ್ವೇದವೆಂಬ ವೈದ್ಯಶಾಸ್ತ್ರದ ಧರ್ಮವನ್ನು ಚೆನ್ನಾಗಿ ತಿಳಿದವನು. ಅವನಿಗೂ ಯಜ್ಞಗಳಲ್ಲಿ ಹವಿರ್ಭಾಗವುಂಟು. ಆ ದಿವ್ಯ ಪುರುಷನು ಅಮೃತ ಕಲಶವನ್ನು ಕೈಯಲ್ಲಿ ಹಿಡಿದು ಬರುತ್ತಿರುವುದನ್ನು ನೋಡಿದ ಕೂಡಲೇ ಆ ಸಮುದ್ರದಲ್ಲಿ ಹುಟ್ಟುವ ಸಮಸ್ತ ವಸ್ತುಗಳು ತಮಗೆ ಸೇರಬೇಕೆಂಬ ಅತ್ಯಾಸೆಯುಳ್ಳ ದೈತ್ಯರೆಲ್ಲರೂ ಆ ಧನ್ವಂತರಿಯ ಕೈಯಲ್ಲಿದ್ದ ಅಮೃತ ಕಲಶವನ್ನು ಬಲಾತ್ಕಾರದಿಂದ ಕಿತ್ತುಕೊಂಡು ಪಲಾಯನ ಮಾಡಿದರು.
ಇದನ್ನು ನೋಡಿ ದೇವತೆಗಳಿಗೆ ಮಹಾ ವ್ಯಸನ ಉಂಟಾಯಿತು. ಅವರೆಲ್ಲರೂ ಭಗವಂತನಲ್ಲಿ ಬಂದು ಮೊರೆಯಿಟ್ಟರು. ಭಕ್ತವತ್ಸಲನಾದ ಭಗವಂತನು ಆ ದೇವತೆಗಳ ದೈನ್ಯವನ್ನು ನೋಡಿ ಕನಿಕರಗೊಂಡು, ಎಲೈ ದೇವತೆಗಳಿರ, ನೀವು ಚಿಂತಿಸಬೇಡಿರಿ. ನಿಮ್ಮ ಉದ್ದೇಶವನ್ನು ನಾನು ನನ್ನ ಮಾಯೆಯಿಂದ ಶೀಘ್ರದಲ್ಲಿಯೇ ಕೈಗೂಡಿಸುವೆನು ಎಂದು ಸಮಾಧಾನವನ್ನು ಹೇಳಿ ಅಲ್ಲಿಯೇ ಅಂತರ್ಧಾನವನ್ನು ಹೊಂದಿದನು. ಒಡನೆಯೇ ಇತ್ತಲಾಗಿ ಭಗವನ್ ಮಾಯೆಯಿಂದ ಮೋಹಿತರಾದ ದೈತ್ಯ ದಾನವರಲ್ಲಿಯೇ ಅಂತಃಕಲಹವುಂಟಾಯಿತು. ನಾನು ತಾನೆಂದು ಮೇಲೆ ಬಿದ್ದು ಒಬ್ಬರ ಕೈಯಿಂದೊಬ್ಬರು ಅಮೃತ ಕಲಶವನ್ನು ಕಿತ್ತುಕೊಳ್ಳುವುದಕ್ಕೆ ಯತ್ನಿಸಿದರು. ತನಗಿಲ್ಲವೆಂದು ತನಗಿಲ್ಲವೆಂದು ಒಬ್ಬರನ್ನೊಬ್ಬರು ತಡೆದು ಹಿಂದಕ್ಕೆ ತಳ್ಳುತ್ತಿದ್ದರು. ಬಲಾಢ್ಯರಾದ ಕೆಲವರು ಅದನ್ನು ಬಲಾತ್ಕಾರದಿಂದ ಕಿತ್ತುಕೊಂಡು ಓಡಲಾರಂಭಿಸಿದರು. ಅವರನ್ನು ತಡೆಯುವುದಕ್ಕಾಗದೆ ಕೈಲಾಗದೆ ಕೆಲವರು ಅವರಲ್ಲಿ ಅಸೂಯೆಯಿಂದ ದೇವತೆಗಳ ಪಕ್ಷವಾಗಿ ಮಾತಾಡತೊಡಗಿದರು. ಆಹಾ, ಇದೇನನ್ಯಾಯವು! ಸಮುದ್ರವನ್ನು ಕಡೆಯುವುದರಲ್ಲಿ ನಮ್ಮಂತೆ ದೇವತೆಗಳು ಶ್ರಮಪಟ್ಟಿರುವರಲ್ಲವೇ? ಅವರಿಗೂ ಇದರಲ್ಲಿ ಸಮಭಾಗವನ್ನು ಕೊಟ್ಟೇ ತೀರಬೇಕಲ್ಲವೇ? ಸತ್ರಯಾಗದಲ್ಲಿ ಸೇರಿದವರೆಲ್ಲರೂ ಅದರ ಫಲಕ್ಕೆ ಸಮಭಾಗಿಗಳಾಗುವಂತೆ ಇದರಲ್ಲಿ ನಮಗೂ ದೇವತೆಗಳಿಗೂ ಭಾಗವು ಸರಿಯಾಗಿಯೇ ಸೇರಬೇಕು. ಇದು ಅನಾದಿಯಾಗಿ ಬಂದ ಧರ್ಮವು ಎಂದು ಕೂಗಾಡುತ್ತಿದ್ದರು. ಹೀಗೆ ದೈತ್ಯರು ತಮ್ಮಲ್ಲಿಯೇ ಒಬ್ಬರಿಗೊಬ್ಬರು ಜಗಳವಾಡುತ್ತಿರುವ ಕಾಲದಲ್ಲಿ ಸರ್ವಜ್ಞನಾಗಿಯೂ ಸರ್ವ ಸ್ವತಂತ್ರನಾಗಿಯೂ ಕಾಲೋಚಿತವಾದ ಉಪಾಯಗಳಿಂದ ಆಶ್ರಿತರ ದುಃಖವನ್ನು ಬಿಡಿಸತಕ್ಕವನಾಗಿಯೂ ಇರುವ ಶ್ರೀ ಮಹಾವಿಷ್ಣುವು ಅದ್ಭುತವಾದ ಮೋಹಿನಿ ರೂಪವನ್ನು ಧರಿಸಿ ಆ ದೈತ್ಯ ದಾನವರ ನಡುವೆ ಬಂದು ನಿಂತನು. ಓ ರಾಜೇಂದ್ರ, ಆ ಮೋಹಿನಿಯ ದಿವ್ಯ ಸೌಂದರ್ಯವನ್ನು ಕೇಳಬೇಕೇ? ನೋಡುತ್ತಿದ್ದಷ್ಟು ಮೇಲೆ ಮೇಲೆ ಆಸೆಯನ್ನು ಹುಟ್ಟಿಸುತ್ತಿರುವ ಶ್ಯಾಮಲವಾದ ದೇಹಕಾಂತಿ, ಅತ್ಯಂತ ಸುಂದರವಾದ ಸರ್ವಾವಯವಗಳು, ಕುಂಡಲ ಕಾಂತಿಯಿಂದ ಥಳಥಳಿಸುವ ಕಪೋಲಗಳು, ಎಸಳಾದ ಮೂಗು, ಸುಂದರವಾದ ಮುಖ, ನವ ಯೌವನವನ್ನು ಸೂಚಿಸತಕ್ಕ ಉಬ್ಬಿದ ಸ್ತನಗಳು, ಕೃತವಾದ ನಡು, ಮುಖದ ವಾಸನೆಗಾಗಿ ಬಂದು ಮುತ್ತುವ ಭ್ರಮರಗಳ ಝೇಂಕಾರವನ್ನು ಕೇಳಿ ಭಯಪಟ್ಟಂತೆ ಅತ್ತಿತ್ತ ಚಲಿಸುತ್ತಿರುವ ಕುಡಿನೋಟಗಳು, ತುರುಬಿನಲ್ಲಿ ಮುಡಿಸಿದ ಮಲ್ಲಿಗೆ ಹೂವಿನ ದಂಡೆ, ಕಂಠದಲ್ಲಿ ರತ್ನಹಾರಗಳು, ಭುಜದಲ್ಲಿ ತೋಳ್ಬಳೆಗಳು, ಉಬ್ಬಿದ ನಿತಂಬದ ಮೇಲೆ ಬಿಳಿ ದುಕೂಲದ ಬಟ್ಟೆ, ಆ ದುಕೂಲದ ಮೇಲೆ ರತ್ನದ ಡಾಬು, ಗುಲ್ಗಲನೆ ಧ್ವನಿ ಮಾಡುತ್ತಿರುವ ಕಾಲಂದುಗೆಗಳು, ಲಜ್ಜಾ ವಿಶಿಷ್ಟವಾದ ಮಂದಹಾಸವನ್ನು, ಉಬ್ಬಿನಾಟಗಳನ್ನು, ಕುಡಿನೋಟಗಳನ್ನು ಸೂಚಿಸುವ ಮುಖದ ಸೊಬಗು, ಇಂತಹ ದಿವ್ಯ ಸೌಂದರ್ಯ ಶೋಭಿತೆಯಾದ ಆ ತರುಣೀಮಣಿಯು ತನ್ನ ನಡೆನೋಟಗಳಿಂದಲೇ ಅಲ್ಲಿದ್ದ ಸಮಸ್ತ ದೈತ್ಯ ದಾನವರ ಮನಸ್ಸಿನಲ್ಲಿ ಕಾಮ ವಿಕಾರವನ್ನು ಹುಟ್ಟಿಸುತ್ತಾ ಮುಂದೆ ಬಂದು ನಿಂತಳು. ಇದು 8ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.